ನಾನು ಯಾಕೆ ಬದಲಾದೆ ಎಂಬ ಪ್ರಶ್ನೆಗೆ ನನ್ನ ಬದಲಿಗೆ ಯಾರು ಉತ್ತರಿಸಬಲ್ಲರು? ಕನ್ನಡಿಯ ಮುಂದೆ ನಿಂತು ನೋಡಿದಾಗ ಕಾಣುವುದು ಒಂದು ಅಪರಿಚಿತ ಮುಖ. ಹಿಂದಿನ ನೆನಪುಗಳು ಒಂದೊಂದಾಗಿ ಮಸುಕಾಗುತ್ತಿವೆ. ಹೊಸ ಯೋಚನೆಗಳು ಮನಸ್ಸಿನಲ್ಲಿ ಚಿಮ್ಮುತ್ತಿವೆ. ಯಾವ ರೀತಿಯ ಬದಲಾವಣೆ ಇದು? ಯಾರು ಈ ರೀತಿ ಮಾಡಿದ್ದು ನನ್ನನ್ನು? ಹಿಂದಿನ ನಾನು ಯಾರಿಗೆ ಪ್ರಿಯಳಾಗಿದ್ದೆ? ಯಾರು ಈ ರೀತಿ ಬದಲಾಯಿಸಲು ಬಯಸಿದರು? ಈ ಪ್ರಶ್ನೆಗಳಿಗೆ ಉತ್ತರ ಯಾರಿಗೆ ಗೊತ್ತು? ಯಾರು ಉತ್ತರಿಸಬಲ್ಲರು ಈ ಕಾಣೆಯಾದ ನನ್ನನ್ನು? ಕಣ್ಣೀರಿನ ಹನಿಗಳಲ್ಲಿ ಒಂದು ಉತ್ತರ ಹುಡುಕಲು ಪ್ರಯತ್ನಿಸುತ್ತೇನೆ, ಆದರೆ ಕಣ್ಣೀರು ಒಣಗಿ ಹೋಗುತ್ತದೆ. ಮೌನದಲ್ಲಿ ಒಂದು ಉತ್ತರ ಕೇಳಲು ಪ್ರಯತ್ನಿಸುತ್ತೇನೆ, ಆದರೆ ಮೌನವು ಇನ್ನೂ ಗಾಢವಾಗುತ್ತದೆ. ಯಾರು ಉತ್ತರಿಸಬಲ್ಲರು ಈ ಪ್ರಶ್ನೆಗೆ? ನಾನು ಯಾಕೆ ಬದಲಾದೆ? ಈ ಬದಲಾವಣೆಯ ಹಿಂದೆ ರಹಸ್ಯ ಏನು? ಯಾರು ಈ ರೀತಿ ಮಾಡಿದ್ದು ನನ್ನನ್ನು? ಹೌದು, ಯಾರು ಈ ರೀತಿ ಮಾಡಿದ್ದು ನನ್ನನ್ನು? ಈ ಪ್ರಶ್ನೆಗೆ ಉತ್ತರ ನೀನಿರಬಹುದೇ? ಹೌದು, ಅದು ನೀನೇ.